ಚಿಕ್ಕದಿರಲಿ ದೊಡ್ಡದಿರಲಿ ನಮ್ಮದೊಂದು ಕ್ರಮ ಉಂಟು. ಅದನ್ನು ಬಟ್ಟೆಯಲ್ಲಿ ಕೊಂಡೋಗಿ ಗುಂಡಿ ತೆಗೆದು ಹೂವು ಹಾಲು ಅದು ಏನು ತಿಂತಿದ್ದೇವೆ ಅದನ್ನು ಹಾಕಿಬಿಟ್ಟು ಬಾಯಿಗೆ ಹಾಲಿಲ್ಲ ನೀರು ಬಿಟ್ಟು ಹೂವು ಕೇಪುಳ ಹೂವು ಇಟ್ಟು ಎಲ್ಲ ಹಾಕಿ ಮಣ್ಣು ಕೂಟಿ ಅದರ ಮೇಲೆ ಒಂದು ಕಲ್ಲು ಬಿಟ್ಟು ಬರೋದು. ಎಲ್ಲಿ ಕೂಡ ಬಿಸಾಡುವ ಕ್ರಮ ನಮ್ಮ ಹತ್ರ ಇಲ್ಲ. ಮನುಷ್ಯರಿಗೆ ಹೇಗೆ ಮಾಡ್ತೇವೆ ಅದಕ್ಕೂ ಪ್ರಾಣಿಗೆ ಅದೇ ರೀತಿ ಇವಳು ಕೂಡ ನಾನು ಕೂಡ ಮಾಡ್ತೇವೆ.
ಈಗಾಗಲೇ ನೂರಾರು ಬೆಕ್ಕುಗಳಿವೆ. ಬೆಕ್ಕುಗಳ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತಲೇ ಹೋಗುತ್ತೆ. ನಾನೊಬ್ಬ ಬಡ ಕೃಷಿಕ. ನನ್ನಿಂದ ಇನ್ಮುಂದೆ ಈ ಬೆಕ್ಕುಗಳಿಗೆ ಆಹಾರ ಕೊಡಲು ಕಷ್ಟ ಆಗಲೂಬಹುದು. ಹಾಗಾಗಿ ಸಹಾಯ ಮಾಡೋರಿದ್ರೆ ನೆರವು ನೀಡಿ ಸಹಾಯ ಮಾಡಿ ಅಂತ ಹೇಳಿದ್ರು ರಾಜೇಶ್ ಗೌಡ.
ಸಹಾಯ ಅಂದರೆ ಜನರಲ್ಲಿ ನಮ್ಮ ಇದು ಇಡೀ ಚಾನಲ್ ಹೋಗುವವರ ಹತ್ರ ಬೇಡ್ಕೊಳ್ಳೋದೊಂದೇ, ನನ್ನ ಹೊಟ್ಟೆಗೆ ಬೇಕಾಗೆ ಅಂತ ಕೇಳುವುದಲ್ಲ. ಇಷ್ಟು ಬೆಕ್ಕುಗಳನ್ನು ಇನ್ನೂ ಕೂಡ ಸಾಕ್ತೇನೆ ಅಂತ ನನಗೆ ಧೈರ್ಯ ಇದೆ, ಶಕ್ತಿ ಇದೆ, ಹುಮ್ಮಸ್ಸಿದೆ. ಆ ಹುಮ್ಮಸ್ಸನ್ನು ಈ ಜನರೇ ನನಗೆ ಒಂದು ಸಹಾಯಕ ರೂಪದಲ್ಲಿ ನೀಡಬೇಕಾಗಿ ಕಳಕಳಿ.